ಬೇಕೇ ಬೇಕು, ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು, ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು, ವಾರಕ್ಕೊಂದು ರಜೆ ಕೊಡ್ಲೇಬೇಕು, ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ಲೇಬೇಕು, ಸೇವಾ ಭದ್ರತೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಸರ್ವ ಸರ್ವನ್ ತೋರಿ ಸರ್ವಂಡ ಮೈ ಬರ್ದ ಕಂಡ್ರೆ.
ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ವಿ. ಈ ಒಂದು ಧರಣಿಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಘದ ಅಡಿಯಲ್ಲಿ Morarji, Kittur Rani, doctor A P J Abdul Kalam ಸುಮಾರು ವಸತಿ ಶಾಲೆಗಳಲ್ಲಿ ನಾವು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ಇವತ್ತು ನಾವು ದುಡಿತಾ ಬಂದೀವಿ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಏಜೆನ್ಸಿಯವರ ಶೋಷಣೆ ಜೊತೆಗೆ ಅಧಿಕಾರಿಗಳ ಒಂದು ಕಿರುಕುಳ ಅನುಭವಿಸುತ್ತಾ ನಾವು ಮುಂದೆ ಕಾಯಂ ಆಗುವಂತ ಒಂದು ಭರವಸೆದ ಮೇಲೆ ಇವತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಬಂದೀವಿ. ಸರ್ಕಾರ ಇಲ್ಲಿವರೆಗೂ ಕೂಡ ನಮ್ಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ನಮ್ಮೆಲ್ಲ ನೌಕರರಿಗೆ ನಿವೃತ್ತಿಯವರಿಗೆ ಸೇವಾ ಭದ್ರತೆ ಕೊಡಬೇಕು ಮತ್ತು ಈ ಏಜೆನ್ಸಿ ಹೊರಗುತ್ತಿಗೆ ಅಂತಕ್ಕಂಥ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸ್ಬೇಕಂತೇಳಿ ಮಾನ್ಯ ಕಾರ್ಮಿಕ ಸಚಿವರು, ಈ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಒಂದು ನಮ್ಮೆಲ್ಲ ನೌಕರರ ಇರ್ತಕ್ಕಂಥ ಒಂದು ಇಲಾಖೆ, ಕಾರ್ಮಿಕ ಇಲಾಖೆ ನಮ್ಗೆ ಕನಿಷ್ಠ ವೇತನ ಬೆಳಗಾವಿ ಅಧಿವೇಶನದಲ್ಲಿ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತಾ ಇದ್ವಿ.
ಮ್ಯಾಲ ಮ್ಯಾಲ ಗ್ಯಾಪ್ ಕೊಡ್ತೇವೆ ಕಂಪ್ಲೀಟ್ ನಾನೇ ಎಡಿಟರ್. ಮ್ಯಾಲ ಗ್ಯಾಪ್.
ಆ ಒಂದು ಧರಣಿ ಸ್ಥಳಕ್ಕೆ ಸ್ವತಃ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವ್ರು ಬಂದು ಮನವಿಯನ್ನು ತಗೊಂಡಿದ್ರು. ಅಲ್ಲೇ ಕೂಡ ಸರ್ ನಮ್ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ರಿ ಮತ್ತು ಈ ಹೊರಗುತ್ತಿಯ ಏಜೆನ್ಸಿಯನ್ನ ರದ್ದು ಮಾಡಿ ಬೀದರಲ್ಲಿರ್ತಕ್ಕಂಥ ಸೊಸೈಟಿ ಏನಿದೆ ಅದನ್ನ ಎಲ್ಲಾ ಜಿಲ್ಲೆಯಲ್ಲಿ ಕೂಡ ಮಾಡ್ಬೇಕಂತ ಹೇಳಿ ಎರಡು ವರ್ಷ ಆಯ್ತು ಇವಾಗ ನಾವು ಪ್ರತಿಭಟನೆ ಮಾಡ್ತಾ ಬಂದಿದ್ದೇವೆ. ಇಲ್ಲಿಯ ಅವಾಗ್ಲೇ ಅವರು ನಾಲ್ಕು ಜಿಲ್ಲೆಯನ್ನ ಆಯ್ಕೆ ಮಾಡಿ ನಾವು ಮುಂದೆಲ್ಲ ಜಿಲ್ಲೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ, ಸ್ವತಃ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವ ಹೇಳಿದ್ರು ಕೂಡ ಇಲ್ಲಿಯ ಒಂದು ಜಿಲ್ಲಾ ಜಿಲ್ಲಾಡಳಿತ ನಿರ್ಲಕ್ಷ್ಯದಿಂದ ಇಲ್ಲಿವರೆಗೆ ಆಗಿಲ್ಲ. ಸುಮಾರು ಈಗಾಗ್ಲೇ ಆ ಬಿಜಾಪುರ, ಬಾಗಲಕೋಟೆ, ಕಲಬುರಗಿ, ಬಳ್ಳಾರಿ, ದಾವಣಗೆರೆ ಸುಮಾರು ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಅವು ಇನ್ನೂ ಆದೇಶ ಆಗಿಲ್ಲ. ಇವು ಆದೇಶ ಇದ್ರೂ ಕೂಡ ಮಾಡಿಲ್ಲ ಅಂದ್ರೆ ಇಲ್ಲಿ ಒಂದು ಜಿಲ್ಲಾ ಜಿಲ್ಲಾಡಳಿತ ಒಂದು ನಿರ್ಲಕ್ಷ್ಯ ಇದೆ. ಆ ಕೂಡಲೇ ಈ ಒಂದು ಪ್ರತಿಭಟನಾ ಮುಖಾಂತರ ಕೂಡ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ನಮ್ಗೆ ಸೊಸೈಟಿ ಮಾಡ್ಬೇಕು, ಏಜೆನ್ಸಿನ ರದ್ದು ಮಾಡಬೇಕು ಮತ್ತು ಕಾರ್ಮಿಕ ಇಲಾಖೆಯವರು ವಾರಕ್ಕೊಂದು ರಜೆ ಕೊಡ್ರಂತ ಇದ್ರ ಆದೇಶ ಇದ್ರು ಕೂಡ ಇಲ್ಲಿಯ ಅಧಿಕಾರಿಗಳು, ವಾರ್ಡನ್ ಆಗಿರ್ಬೋದು, ತಾಲೂಕು ಅಧಿಕಾರಿಗಳು, ಡಿಸ್ಟಿಕ್ ಆಫೀಸರ್ ನಿಮ್ಗೆ ರಜೆನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಕೊಟ್ಟಿದ್ದೀನಿ. ಇಲ್ಲಿ ಯಾವ್ಯಾವ ಬೇಡಿಕೆಗಳಿದೆ ಅಂತ ಹೇಳಿ ಕೊಟ್ಟಿದ್ದೀನಿ. ಈಗ ಇದರಲ್ಲಿ ಬಾಕಿ ವೇತನವನ್ನು ಈಗಾಗಲೇ ನಮ್ಮ ಡಿಪಾರ್ಟ್ಮೆಂಟ್ ಸಂಬಂಧ ಇರೋದು ಪರಿಶೀಲನೆಗೆ ನಾವು ಕ್ರಮ ಕೈಗೊಳ್ತೀವಿ. ಹಾಗೂ ಅಲ್ಲಿ ಹೇಳಿದ್ದಾರೆ, ಅದನ್ನ ಮುಂದಿನ ದಿನಗಳಲ್ಲಿ ನಾವು ಡೇಟ್ ಇದು ಮಾಡ್ತೀವಿ. ಹಾಗೆ ಬೀದರ್ ಜಿಲ್ಲಾ ರೀತಿಯಲ್ಲಿ.
S I P F cut ಆಗ್ತಾ ಇಲ್ಲ ರೀ ನಮ್ದು. ನಮ್ಗೆ ಎಷ್ಟು ಪಗಾರ ಬರ್ತೈತೆ ಅನ್ನೋದು ಅದು ಬಂದು ನಮ್ಗೆ ಮುಟ್ತಾ ಇಲ್ಲ. ಏಜೆನ್ಸಿ ಥ್ರೂ ನಮಗೆ ಕೊಡತ್ರಲ್ಲ, ಏಜೆನ್ಸಿ ಕ್ಯಾನ್ಸಲ್ ಮಾಡ್ಬೇಕು. ಈಗಲೇ ಏಜೆನ್ಸಿ ಥ್ರೂ ನಮಗೆ ಈಗ ಬೇಡ ಬೇಡ, ನಮಗೆ ಸಂಬಳನ ಬೇಡ, ನಮಗೆ ಡೈರೆಕ್ಟ್ ಸಂಬಳ ಬರುವಂಗ್ ಮಾಡ್ಲಿ. ಅದನ್ನ ನಾವ್ ಏನ್ ಎತ್ತಿ ಕೇಳೇವಿ ಅದಷ್ಟು ನಮಗ್ ಬರ್ತಾ ಇರ್ಲಿ. ನಾವ್ ದುಡ್ದಷ್ಟು ನಮ್ಗೆ ಹಣ ಕೊಡ್ಬೇಕಂದ್ರ ಅವ್ರಿಗೆ ಆಗ್ತಾ ಇಲ್ಲ. ಎಲ್ಲಾರು ಕಣ್ಣು ಮುಚ್ಕೊಂಡ್ ಮಕ್ಕೊಂಡ್ರ ಅಧಿಕಾರಿಗಳು. ಈಗ ಸುಮಾರು ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂತ ಬಂದ್ವಿ, ಆ ಹೋರಾಟಕ್ಕ ಗಮನ ಇಲ್ಲ. ಅದ ಒಂದ್ ಏನಾರ ಹಾಸ್ಟೆಲ್ ಒಳಗ್ ಮಿಸ್ಟೇಕ್ ಆಗೈತೆ ಅಂದ್ರೆ ಓಡಿ ಬಂದ್ ಕೇಳ್ತಿರ್ತಾರ. ಅದ ತರ ನಮ್ಮದು ಕಷ್ಟ ಏನಂತ ಕೇಳಾಕ ಅವ್ರಿಗೆ ಅದರ ತರನೇ ಇಲ್ಲ, ಅನುಕರಣನೂ ಇಲ್ಲ. ಇದಕ್ಕ ಸಂಬಂಧಪಟ್ಟಂತ ಅಧಿಕಾರಿಗಳು ಸತ ಸಂಬಂಧ ಇದ್ದಾಗ ಬರ್ತಾರ. ಅವ್ರಿಗೆ ನಾವು ಸಂಬಂಧ ಇಲ್ಲ ಮಾತ್ರ ನಮ್ ಕಡೆ ಹೊಳ್ಳಿ ನೋಡೋದಿಲ್ಲ, ತಿರುಗಿನೂ ನೋಡಲ್ಲ. ನಾವ್ ಬೆಳಿಗ್ಗೆ ಹತ್ತು ಗಂಟೆಲಿಂದ ಇಲ್ಲೇ ಇದೇವ್ರಿ.
ಮಳೆ ಆದ್ರು.
ಮಳೆ ಆದ್ರೂ ಇಲ್ಲೇ ಇದೇವಿ, ತಂಡಿ ಬಿಟ್ರು ಇಲ್ಲೇ ಇದೀವಿ. ಸಂದೇಶ ಇಲ್ರಿ ನಮಗೇನು. ನಮ್ದು ಮುಂದಿನ ನಡಿ ಇದು ಗೆದಿ ಮಠ ಇದು ಇರೋದ್ರಿ ಹಿಂಗ. ನಮಗ ಅವ್ರ ಪಗಾರ ಎಷ್ಟು ನಮ್ದು ಐತಿ ಅಷ್ಟು ಕೊಡ್ಬೇಕು. ನಾವ್ ಅವಾಗ ಹೋರಾಟನ ಬಂದ್ ಮಾಡ್ತೇವೆ. ಅಲ್ಲಿ ಮಠ ಬಂದ್ ಮಾಡಕ್ ಸಾಧ್ಯನೇ ಇಲ್ರಿ, ಇನ್ನು ಓಡ್ತಾನ ಹೋಕೈತಿ ಇದು. ಬೇಡಿಕೆಗಳಂದ್ರ ನಮ್ಗ ಏಜೆನ್ಸಿ ರದ್ದು ಆಗ್ಬೇಕ್ರಿ. ನಮ್ದು ಎಷ್ಟು ಪಗಾರ ಐತೆ ಅಷ್ಟು ಪಗಾರ ಬಂದ್ ನಮಗ್ ತಲುಪ್ಬೇಕು. ಎಲ್ಲಾರ್ಗೂ ಒಂದೇ ನ್ಯಾಯ ಸಿಗ್ಬೇಕು. ಗೌರ್ಮೆಂಟ್ಗೆ ಅದ ಸಿಗ್ಬೇಕು, ಕಾರ್ಮಿಕರಿಗೆ ಅಷ್ಟ ಸಿಗ್ಬೇಕು. ಅದ ಒಂದ ನ್ಯಾಯ. ಎಸ್ I P F ನಮ್ಗೆ ಸರಿಯಾಗಿ ಕಟ್ತಾ ಇಲ್ರಿ. ತಿಂಗಳ ತಿಂಗಳ ಬರ್ತಾ ಇಲ್ಲ, ತಿಂಗಳ ತಿಂಗಳ ಕಟ್ತಾ ಇಲ್ಲ. ವಾರಕ್ಕೊಂದ್ಸಲ ನಮ್ಗೆ ರಜೆ ಇಲ್ಲ. ಏಜೆನ್ಸಿ ಮಾತ್ರ ರದ್ದು ಆಗ್ಬೇಕ್ರಿ. ನಮ್ಗೆ ವಾರಕ್ಕೊಂದ್ಸಲ ರಜೆ ಕೊಡ್ಲಿದ್ರು ನಾವ್ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂತೀವಿ. ನಮಗ್ ಮಾತ್ರ ಏಜೆನ್ಸಿ ರದ್ದು ಆಗ್ಬೇಕು ಸರ್. ನಮಗ್ ಮೂವತ್ತೊಂದ್ ಸಾವಿರ ರೂಪಾಯಿ ಪೇಮೆಂಟ್ ಏರಿಕೆ ಇಟ್ಟರ್ರಿ, ಬೇಡಿಕೆ ಇಟ್ಟಿವಿ.
ಡೈರೆಕ್ಟ್ ಗೌರ್ಮೆಂಟ್.
ಆ ಬೇಡಿಕೆ ತಕ್ಕ ನಮಗ್ ಪಗಾರ ಸರ್. ನಾವು ನವಲಗುಂದ, ಗಂಜಿಗಟ್ಟಿ ಈ ಒಟ್ಟ ಸುಮಾರು ಊರ್ಲಿಂದ ಭಾಳ ಮಂದಿ ಇದೀವಿ ನಾವು.
ಗ್ರಾಮೀಣ ಪ್ರದೇಶದಿಂದ ಎಲ್ಲರೂ.
ಹೌದ್ರಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಬಸಮ್ಮ ಕಿಳಿಕೆತ್ರ ಅಂತೇಳಿ, ಗಂಜಿಗಟ್ಟಿ.